SIT ರಚನೆ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನ್ ಮ್ಯಾಮ್?
ಇದು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಮಾನ್ಯ ಮುಖ್ಯಮಂತ್ರಿಗಳಿಗೆ SIT ರಚನೆ ಆಗ್ಬೇಕು. ಯಾಕೆ ಅಂತಂದ್ರೆ ಯಾವಾಗ ಒಂದು ವ್ಯಕ್ತಿ ಬಂದು ಬುರುಡೆ ಸಮೇತ 164 ಸ್ಟೇಟ್ಮೆಂಟ್ ಕೊಟ್ಟು ಹಲವಾರು ಹೆಣಗಳನ್ನ ನೂತಿದೀನಿ, ಅದರಲ್ಲಿ ಬಹಳಷ್ಟು ಜನ ಮಹಿಳೆಯರು, ಹೆಣ್ಮಕ್ಳು ಇದ್ರು. ಮತ್ತೆ ಇನ್ನೊಂದು ತಾಯಿ, ನಾನು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದಿದ್ದೇನಂತಂದ್ರೆ ತನ್ನ ಮಗಳ ಒಂದು ಶವ ಕಡೆ ಒಂದು ಸಂಸ್ಕಾರಕ್ಕೆ ನಾನು ಕಾಯ್ತಾ ಇದ್ದೀನಿ ಅಂತ ಅಳು ತೋಡ್ಕೊಳ್ತಾ ಓಡಾಡ್ತಾ ಇದ್ದಿದ್ದು. ಇದೆಲ್ಲವೂ ನೋಡಿದಾಗ ಇದಕ್ಕೆ ಒಂದು ತೆರೆ ಬೀಳ್ಲೇಬೇಕು. ನ್ಯಾಯ ಅನ್ಯಾಯ, ಸತ್ಯ ಅಸತ್ಯದ ಆ ಒಂದು ಹೋರಾಟಕ್ಕೆ ಅದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಒಂದು ನುರಿತ ಬಹಳ ಹಿರಿಯ ಪೊಲೀಸ್ ಅಧಿಕಾರಿ ಅಧ್ಯಕ್ಷತೆಯಲ್ಲಿ ಆಗ್ಬೇಕು ಅಂತ ಹೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರ್ದಿದ್ದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು SIT team ರಚನೆ ಮಾಡಿರೋದು ನನ್ಗೆ ಸಂತೋಷ ತಂದಿದೆ.
ಜುಲೈ 18 ಸಿದ್ದರಾಮಯ್ಯ ಸರ್ ಮೈಸೂರಿಗೆ ಹೋಗಿರ್ತಾರೆ. ಅಲ್ಲಿ ಇದ್ರ ಬಗ್ಗೆ ರಿಯಾಕ್ಷನ್ ಕೊಟ್ಟಾಗ SIT ರಚನೆ ಮಾಡಿ ಸದ್ಯಕ್ಕಂತೂ ಇಲ್ಲ, ಪೊಲೀಸರು ವರದಿಗಳನ್ನ ಕೊಡಿ, ಒಂದು 2 ದಿನದಲ್ಲಿ ಕೊಡ್ತೀನಿ ಅಂತ ಹೇಳ್ತಾರೆ. ಬಟ್ ದಿಢೀರಾಗಿ ನೀವು ರಾಜ್ಯ ಸರ್ಕಾರಕ್ಕೆ ಪತ್ರ ಬರೋದ್ಮೇಲೆ ಈ SIT ರಚನೆ ಆಗಿದೆ. ಸೊ ಇದ್ರ ಬಗ್ಗೆ ಅಂದ್ರೆ ಕೂಡ ಜಾಸ್ತಿ ಆಯ್ತು. ನೀವು
ಅಲ್ಲ, ಇದು ಎಲ್ಲಾ ಜನರ, ಕರ್ನಾಟಕದ ಎಲ್ಲಾ ಜನರ ಒಂದು ಮನ್ನಣೆ, ಇದು ಆಯೋಗದ ಒಂದು ಮನ್ನಣೆ ಸಹ. ಸೊ ಹಾಗಾಗಿ ಆಮೇಲೆ ಕರ್ನಾಟಕ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಮಹಿಳೆಯರ ರಕ್ಷಣೆ ಅಂತ ಬಂದಾಗ ಅಥವಾ ನ್ಯಾಯದ ಪರ ಅಂತ ಬಂದಾಗ ಸರ್ಕಾರ ಈ ಒಂದು ನಿರ್ಧಾರವನ್ನ ತಗೊಂಡಿರೋದು ಸ್ವಾಗತ ಮಾಡ್ಬೇಕು ನಾವೆಲ್ಲ.
ನೀವು ಆಕ್ಚುಲಿ ರಾಜ್ಯ ಸರ್ಕಾರಕ್ಕೆ ಏನ್ ಪತ್ರ ಬರೆದ್ರಿ, ಅದಾದ್ಮೇಲೆ ಇದ್ರ SIT ರಚನೆ ಮಾಡ್ಲೇಬೇಕು ಅನ್ನೋ ಕೂಗು ಜಾಸ್ತಿ ಆಯ್ತು.
ಹೌದು.
ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಫಸ್ಟ್ ನಿಮ್ಮಿಂದನೇ ಆಕ್ಚುಲಿ ಸ್ಟಾರ್ಟ್ ಆಗಿದ್ದು, ಮಾಡ್ಲೇಬೇಕು ಅನ್ನೋ ಒಂದು ಒತ್ತಾಯ ಹೆಚ್ಚಾಗಿ.
ಅಲ್ಲ, ಅದು ನೀವು ನೋಡಿದಾಗ ಹಂಗ ಅನ್ಸುತ್ತಲ್ವಾ, ಒಂದು ನೀವು ಕುತ್ಕೊಂಡು ನೀವು ಒಂದು ಆಲೋಚನೆ ಮಾಡಿದಾಗ ನಿಮ್ ಇನ್ನರ್ ಸೆನ್ಸ್ ಹೇಳತ್ತೆ ನಿಮ್ಗೆ ಇದು ಆಗ್ಲೇಬೇಕು ಆತರ. ಸೊ ಹಾಗಾಗಿ ಅದನ್ನ ಸ್ವೀಕಾರ ಮಾಡಿದೆ. ಆಮೇಲೆ ಅವ್ರಿಗೂನು ಒಂದು ಕಾಲಾವಕಾಶ ತಗೊಂಡು ಅದ್ರಲ್ಲೂ ಅವರು ಸಹ ಎಲ್ಲ ವಿಶ್ಲೇಷಣೆ ಮಾಡಿನೇ ನಿರ್ಧಾರ ತಗೊಂಡು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಇದ್ರ ಮೇಲೂನು ಸಹ ಮತ್ತೆ ಅವ್ರು ಕೊಟ್ಟಂತ ಕರ್ನಾಟಕ ಏನ್ ಪ್ರಕಟಣೆ ನಡುವಳಿಯಲ್ಲೂ ಸಹ ಆಯೋಗದ ಅಧ್ಯಕ್ಷರ ಒಂದು ಪತ್ರವನ್ನ ಅದರದ ಮನವಿಯ ಮೇಲೆ ನಾವು ಮಾಡಿದೀವಿ ಅಂತಾನು ಸಹ ಮೆನ್ಷನ್ ಮಾಡಿದ್ದಾರೆ.
ಧರ್ಮಸ್ಥಳ ಪ್ರಕರಣದಲ್ಲಿ ಒಬ್ಬ ಅಪರಿಚಿತ ಒಬ್ಬ ವ್ಯಕ್ತಿ ಬರ್ತಾರೆ, ಅವರು ಒಂದು ಸ್ಫೋಟಕ ಹೇಳಿಕೆಗಳನ್ನ ಕೊಡ್ತಾರೆ, ಇದು ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳ್ತೀರಾ?
ಖಂಡಿತವಾಗ್ಲೂ ಅದನ್ನು ಸಹ ಒಂದು ಪ್ರಮುಖವಾಗಿ ಅದು ಸಹ ಇಂಪಾರ್ಟೆಂಟ್ ಆಗುತ್ತೆ ಇದ್ರಲ್ಲಿ.
ಈಗ ದಕ್ಷ ಅಧಿಕಾರಿಗಳನ್ನೇ SIT ತಂಡಕ್ಕೆ ನೇಮಕ ಮಾಡಿದ್ದಾರೆ. ಸೊ ಅವರ ತನಿಖೆಗೆ ನಿಮ್ಮಿಂದ ಏನಾದರೂ ಮಾಹಿತಿ ಕೊಡ್ತೀರಾ?
ಅಲ್ಲ, ಯಾವಾಗ ನಮ್ಮ ಒಂದು ಇದು ಬೇಕಾಗತ್ತೆ. ಈಗ ಮೊದಲಿಗೂ ನೀವು ನೋಡಿ, ಲಾಸ್ಟ್ ಒಂದು ವರ್ಷಕ್ ಮುಂಚೆ ನಾನು ಆಯೋಗದ ಅಧ್ಯಕ್ಷರು ಈ ಪ್ರಜ್ವಲ್ ರೇವಣ್ಣ ಅವ್ರ ಇಶ್ಯೂ ಬಂದಾಗ್ಲೂ ನಾನು SIT ಬರ್ದಾಗ ಆಯೋಗ ಯಾವಾಗ್ಲೂ ಅಲ್ಲಿ ಸಂತ್ರಸ್ತೆಯರ ಪರ ಯಾವಾಗ್ಲೂ ನಿಂತಿತ್ತು, ಈಗ್ಲೂ ನಿಲ್ತೀನಿ.
ಈಗ ಇದೊಂದು ಧರ್ಮಸ್ಥಳ ಏನ್ ಕೇಸ್ ಇದೆ, ಇದು ರಾಷ್ಟ್ರ ಮಟ್ಟದಲ್ಲೂ ಕೂಡ ತುಂಬಾ ಸುದ್ದಿ ಆಗ್ತಾ ಇದೆ. ಈ ತನಿಖೆ ಒಂದು ನಿಷ್ಪಕ್ಷಪಾತವಾಗಿ ನಡೆಯುತ್ತಾ ಅನ್ನೋ ಒಂದು ಪ್ರಶ್ನೆ ಈಗ ಎಲ್ಲರಲ್ಲೂ ಮೂಡಿದೆ.
ಹೌದು.
ಒಂದು ಆ ಪ್ರಶ್ನೆ ರೈಸ್ ಆಗಿದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಸಿ, ಯಾವಾಗ್ಲೂ ನಂಬಿಕೆ ಇಡ್ಬೇಕು ಅಲ್ವಾ?
ಹಾ.
ವಿಶ್ವಾಸ ಇಡ್ಬೇಕು. ಅದೇ ನಮ್ಮನ್ನ ಗುರಿತನ ತಲುಪ್ಸೋದು. ನಾವು ಮೊದಲ್ಗೆನೆ ಈ ತರ ಅಪನಂಬಿಕೆಯಿಂದ ಸ್ಟಾರ್ಟ್ ಮಾಡ್ಬಿಟ್ರೆ ಅದು ತಪ್ಪಾಗತ್ತೆ. ಅಂಡ್ ನಾನು ವಿಶ್ವಾಸ ಇಡ್ತೀನಿ.
Okay ma'am, thank you so much ma'am.
Thank you ಮಾ, thank you.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.